ತೀತಣ್ಣ, ಹ್ಞೂ ನನ್ನ ಮಾತು ಕೇಳು, ಕೇಳ್ತೀತಣ್ಣ. ಹೋಗ್ ಮನೆಗ. ಲಮ್ಮನ ಏನು ದಳೋನೆ ಅತ್ತವಳು ಪಾಪ, ಏನು ಮಾಡಕ್ಕಾಗಲ್ಲ, ಓದ್ತಿತಣ್ಣ.
ಲೇ, ನಿಗೇನು ಮಾಡೋಕ್ಕೇನು ಕೆಲ್ಸಿಲ್ಲ? ಕೆಲ್ಸಿಲ್ಲ ಹೇಳು. ಓಹ್, ಇಲ್ಲಿಗೆ ಬಂದವಳು ತಡಿ ನೋಡ, ಬಂದ್ಬಿಟ್ಟಿದ್ದೀನಿ ನಾವು ವಾಪಸ್ ಹೋಗೋ ಮಾತಿಲ್ಲ. ಅದಕ್ಕೂ ಮುಂಚೆ ಅಮ್ಮನು ಜ್ಞಾನ ಇಟ್ಕೊಂಡು ಮಾತಾಡಬೇಕಾಗಿತ್ತು. ಹೆಂಗೋ ಬಾಯ್ಗೆ ಬಂದಂಗೆಲ್ಲ ಮಾತಾಡೋದಲ್ಲ.
ಎಲ್ಲ ನೋಡ್ಕೊಂಡು ಒಂದ್ ತಡಿ ತಂಬುತ್ತು ಬಿಡ ತೀತಣ್ಣ, ಎಲ್ಲೋ ನಮ್ಲಮ್ಮನಲ್ಲ.
ಹ್ಞೂ, ತೆಮ್ಸ್ಬಿಡು ಪಾಪ. ಇವತ್ತು ಹಿಂಗಂದ್ಲು, ನಾಳೆ ಹಿಂಗಂಗೆ ಅಂತಾಳ. ಯಾರಿಗೆ ಬೇಕು? ಅವ್ರ ಪಾಡು ಅವ್ರದ್ದು, ನಮ್ಮ ಪಾಡು ನಮ್ಮದು. ನಾನು ತೋಟದ ಹತ್ರಕ್ಕೆ ಹೋಗ್ಬೇಕು, ನನ್ನ ಕೆಲಸ ಅದೇ.
ತೀತಣ್ಣ, ತೀತಣ್ಣ.
ಏ, ಹೋಗಿ ಹೋಗಿ ಮನ್ಕೋಗು, ಅವ್ನು ರಘು ಬರ್ತಾನೆ. ಕಾಪಿ ಗೀಪಿ ಮಾಡ್ಕೊಡ್ಬೇಕೇನೋ ಮಾಡ್ಕೊಡೋಗು. ನಿನ್ನ ಸಂಸಾರ ನೀನು ನೋಡ್ಕೊ ಹೋಗು. ನಿಮ್ಮ ಅಮ್ಮನ ಜ್ಞಾನ ಇರಬೇಕಾಗಿತ್ತಮ್ಮ. ಇವನು ದೊಡ್ಡ ನಂಗಲ್ಲ. ಅವನ ನಾವು ಏನೋ ಒಂದು ಅಂದ್ರೆ ಸೇರ್ಕೊಂಡು ಹೋಗ್ತಾನೆ. ಇವನು ಮೊಂಡ್ರೋ ಇವನು, ಹೇಳ್ದ ಮಾತು ಕೇಳಲ್ಲ. ಜಗ ಮೊಂಡೋ ಇವನು. ಹ್ಞೂ, ಹೇಳದ್ ಮಾತೇ ಕೇಳಲ್ಲ. ಅವಳಿಗೆ ಜ್ಞಾನ ಇರಬೇಕಾಗಿತ್ತು. ಹೋಗ್ರಿ ಆಚೆ ಅಂತ ಹೇಳೋ ಹೋಗೆ.
ತಾವಿತಿ ಹತ್ತಿದ ಕೇಳಕಾಯ್ತದ ದೊಡಮ್ಮ.
ಅವಳೇನು ಮಾಡ್ತಾಳೆ? ಅವಳೇನು ಮಾಡ್ತಾಳೆ ಹೇಳು? ಹ್ಞೂ, ಬರ್ತೀನಿ ಅಂತೇಳಿ ಇವನು ಒಪ್ಪಬೇಕಲ್ಲ. ಓ, ಇನ್ನು ಇಲ್ದಿದ್ದು ರಾಮಾಯಣ ಮಾಡಕ್ಕೆ ಬಿಡ್ತಾನೆ ಅಷ್ಟೇ. ಅವಳಿಗೆ ನೆಮ್ಮದಿ ಇಲ್ದಂಗೆ ಮಾಡಕ್ಕೆ ಬಿಡ್ತಾನೆ. ಹೋಗಿ ನಿಮ್ಮ ಅಮ್ಮನ ಕಳ್ಸೋಗು, ಏನೋ ಒಂದು ಕೆಲಸ ಮಾಡಲಿ. ಅಲ್ಲಿ ಬಂದು ಕೂತ್ಬಿಟ್ಟವಳೇನ?
ಅಂದ್ರೆ ತಿತ್ತಣ್ಣ ವಾಪಸ್ ಬರಲ್ಲ ಅಂತೀಯಾ?
ಬರಲ್ಲ ಹೋಗಮ್ಮ. ಅವನಿನ್ನ ಕೋಪದಾಗಿ ಅವನೇ ಒಂದು ಎರಡು ದಿವಸ ಹೋಗ್ಲಿ ಹೋಗು. ಇನ್ನೇನು ಮಾಡೋಕತ್ತದ? ಹೇಳದ್ ಮಾತು ಕೇಳಲ್ಲ ಅವನು.
ತಡಿ ಇರು, ನಮ್ಮ ಅಮ್ಮನ್ ತತ್ತೀನಿ.
ಹೇಳದ್ ಮಾತು ಕೇಳಬೇಕಲ್ಲ. ಅಯ್ಯೋ, ಏನೋ ಹೋಗು. ಸಾವಿತ್ರಿ, ಸಾವಿತ್ರಿ.
ಏನ್ ದೊಡತ್ತೆ?
ಬಾಮ ಇಲ್ಲೇ. ಅವಳು ಅಂಬುಜಿ ದುಡುಕು ಸ್ವಭಾವ ಅಮ್ಮ. ನೀನೇನು ಇವತ್ತು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದೀಯಾ? ಆ ಹುಟ್ಟಿದಾಗಿಂದ ನಿನಗೆ ಬುದ್ಧಿ ಬಂದ ಕಾಲಾಗಿಂದ ನೋಡ್ತಾ ಇದೀಯ, ಚಿಕ್ಕ ಮಗುವಾಗಿಂದ. ಎಲ್ಲನೋ ಕಳ್ಳಿ ಅತ್ತ ಬಂದ್ಬಿಡ್ರಮ್ಮ. ಏನು ಮಾಡ್ತೀಯ, ವಯಸ್ಸಾಗಿತ್ತು, ಏನೋ ದುಡುಕಿ ಮಾತಾಡ್ಬಿಡ್ತಾಳೆ. ಒಂದು ಚಿಕ್ಕವನ್ಗೆ ಹಂಗೆ ಹೇಳೆ ಬಂದ್ಬಿಟ್ರಮ್ಮ.
ಅತ್ತೆ, ನಾನೇನೋ ಬರ್ಬೋದು, ನಮ್ಮ ಯಜಮಾನ್ ಹೇಳ್ಬೇಕಲ್ಲತ್ತೆ. ವಾ, ಅದ್ರ ಸುದ್ದಿ ಎತ್ತಿದ್ರೆ ಗಂತಿರ್ತಾನೆ. ಬಾಯಿ ಮುಚ್ಕೊಂಡು ಹೋಗು, ಬಾಯಿ ಮುಚ್ಕೊಂಡು ಹೋಗು ಅಂತ ನಂಗೆ ಮಾತಾಡೋಕ್ಕೆ ಬಿಡ್ತಾ ಇಲ್ಲ ಅತ್ತೆ. ಅಪ್ಪನ ಒಪ್ಪಿದ್ರೆ ನಾನು ಬರ್ತೀನತ್ತೆ, ಒಪ್ಪಿಲ್ಲ ಅಂತಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಜಗಳ ಮಾಡ್ತಾನೆ, ನಿಂಗೂ ಹೇಳೋದಲ್ಲ.
ಹ್ಞೂ ಅಂತ ಹೇಳೋದಮ್ಮ, ನೋಡ್ತಾ ಇದ್ದೀನಿ. ಹೇಳ್ದ ಮತ್ತೆ ಕೇಳ್ತಾ ಇಲ್ಲ ಅವನು. ಇವಳು ಬಾಯಿ ಸರಿ ಇಲ್ಲ ಇವಳು. ಅಯ್ಯೋ, ಏನು ಬಾಯ. ಇವಾಗ ನೋಡ್ದ ಎಂಥ ಇಕ್ಕಟ್ಟಕ್ಕೆ ಸಿಕ್ಕಾಕೊಂಡ್ರೆ? ಹಾಂ, ದೊಡ್ಡ ನಾವು ಒಂದ್ಕಿತ ಏನನ್ನ ಬೇಜಾರು ಮಾಡ್ಕೊಂಡ್ರು ಇನ್ನೊಂದ್ಕಿತ ಸಮಾಧಾನವಾಗಿರ್ತಾನೆ. ಇವನು ಇಲ್ಲಮ್ಮ, ಈ ಬೋಲು ಜಗಮುಂಡು ಇವನು. ಅಯ್ಯಪ್ಪ.
ಅತ್ತೆ, ನಂದೇನಿಲ್ಲತ್ತೆ. ನಮ್ಮ ಯಜಮಾನ್ ಒಪ್ಪಿದ್ರೆ ನಾನು ಇವಾಗೆ ಬರ್ತೀನಿ. ನನ್ನ ಮನೆಗೆ ಬರೋದಕ್ಕ ನಾನು ಯಾಕಿದ್ದಕ್ಕೆ ಹೋಗ್ಲತ್ತೆ? ನನ್ನ ಮನೆ ಇದು, ನಾನು ಚಿಕ್ಕ ಹುಡುಗಾಗಿಂದ ಆಡಿ ಬೆಳೆದಿರೋ ಮನೆ. ಹಾಂ, ನಾನು ಬರ್ತೀನಿ, ನಮ್ಮ ಯಜಮಾನ್ ಒಪ್ಸ್ರಿ.
ಒಪ್ಪಿಸ್ದಂಗೆ, ಹ್ಞೂ ಒಪ್ಪಿಸ್ದಂಗೆ.
ಸರಿ ಅತ್ತೆ, ನನ್ನ ಕೆಲಸ ಇದೆ.
ಹ್ಞೂ ಸರಿ, ಹೋಗಮ್ಮ, ಹೋಗು ಹೋಗು, ಏನು ಕೆಲಸ ನೋಡೋಗಮ್ಮ. ಅಯ್ಯಪ್ಪ, ಇವನ ಹತ್ರ ಹೋಗೋದು ಬಲು ಕಷ್ಟನಮ್ಮ. ಇವನು ಆದಿಶಂಕರ್ನು ಹ್ಞೂ, ಸರೋಜಿ ಮಗನಲ್ಲ ನಿನ್ನ ಮಗನು ಅಂತ ತಿಳಿದು ಬಿಟ್ರೆ ಏನು ಇದ್ದಾತ ಉರ್ವೋ. ಹಾಂ, ಇನ್ನೇನಿಲ್ಲ ಅಷ್ಟೇ, ಒಬ್ಬೊಬ್ಬನು ಹಿಡ್ಕೊಂಡು ಜಾಡ್ಸಾಕ್ಬಿಡ್ತಾನೆ. ಅಯ್ಯಮ್ಮ, ತಿಳಿಯೋದೇ ಬೇಡಮ್ಮ. ಸಾವಿತ್ರಿ, ಬೈಲ್ ಬೈಲೆ.
ಯಾಕತ್ತೆ?
ಆದಿಶಂಕರ್ನು ನಿನ್ನ ಮಗನು ಅಂತ ನಿಮ್ಮ ಯಜಮಾನ್ಕ ತಿಳಿಯೋದು ಬೇಡಮ್ಮ.
ಆದಿಶಂಕರ್ನು ನಮ್ಮ ಮಗನು ಅಂತೇನೆ ನಮ್ಮ ಯಜಮಾನ್ ಕತ್ತಿಳಿದ್ಬಿಟ್ರೆ ಇನ್ನೇನಿಲ್ಲತ್ತೆ, ಇನ್ನೇನಿಲ್ಲ, ಊರುವೇ ಇಲ್ಲ. ವಾ, ಅದೇನೇನು ಮಾಡ್ತಾನೋ ತಿಳಿದು, ಅದು ತಿಳಿಯೋದೇ ಬೇಡ.
ಹ್ಞೂನಮ್ಮ, ತಿಳಿಯೋದೇ ಬೇಡ. ನಂಗೂ ದಿಗ್ಲಾತದೆ ಅದು ನೆನ್ಸ್ಕೊಂಡ್ರೆ. ಅವ್ನು ತಿಳಿಯೋದೇ ಬೇಡ. ಬೋಲುಬಾಯಿ ಬೋಲುಬಾಯಿ, ಅಮ್ಮನ ಕಮ್ಮಿ ಆದ್ರೆ ತಾನೆ ಮಗನ ಕಮ್ಮಿ ಆಗೋದು. ಯಾರಲ್ಲಿ ಬರ್ತಾ ಇರೋದು? ಯಾವೂರಪ್ಪ?
ನಾನಮ್ಮ ಕರುಣಾಕರ್ನು.
ಕರುಣಾಕರ್ಣ ಯಾರೋ ಗ್ಯಾಪ್ಕ ಬರ್ತಾ ಇಲ್ಲಲ್ಲಪ್ಪ.
ಅಯ್ಯೋ ಶೇಖರ್ನು, ಸೇವಂತಿ ಸೇವಂತಿ ನನ್ನ ಮಗಳೆಲ್ಲ.
ಅಯ್ಯೋ ನೋಡಪ್ಪ, ಮರ್ತೇ ಹೋಗ್ಬಿಟ್ನಿ ನೋಡಪ್ಪ. ಓ, ಈ ವಯಸ್ಸಾಯ್ತಲ್ಲ, ಈ ಜ್ಞಾಪಕನೇ ಇರಲ್ಲ. ಹ್ಞೂ, ಏನಪ್ಪ, ಏನೋ ತಿರ್ಗಾ ಬಂದಿದ್ಯಾ? ಅವ್ರು ನಮ್ಮ ಮಗಳ ಮನೆಗೆ ಅವರಪ್ಪ.
ಹ್ಞೂ, ಅಲ್ಲೇ ಅವರಂತೆ. ಎಲ್ಲನೂ ಹೋಗ್ಲಿ ಬಿಡು, ನನಗೆ ಮಗಳೇ ಇಲ್ಲ ಅಂತ ಅನ್ಕೊಂಬಿಟ್ಟಿದ್ದೀನಿ ನಾನು.
ಅದೇನು ಅದು ನಿನ್ನ ಇಷ್ಟನಪ್ಪ. ಏನಪ್ಪ ಬಂದಿದ್ದು?
ಶಾನ್ ಬೋಗ್ರ ಹತ್ರ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬನ್ನಿ.
ನಮ್ಮ ಶಿವಪ್ಪನ ಎಲ್ಲ ಹೋಗಿರ್ಬೇಕಪ್ಪ, ಎಲ್ಲ ಹೋಗಿರ್ಬೇಕು, ಬರ್ತಾನೆ.
ಓಹೋ, ಏನಪ್ಪ ಸಾವುಕಾರ ಮಂದಿ ಬಡವ್ರ ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ಯಾ? ಅವತ್ತು ತೊಡಗಿ ತೊಟ್ಕೊಂಡು ನಿಂತಿದ್ದೆ, ನೀನೆಷ್ಟೋ ನಾನೆಷ್ಟು ಅಂತ ಏನ್ ತಿರ್ಗಾ ಬಂದಂಗಿದೀಯೇ? ಅವ್ನು ಮದುವೆ ಮಾಡ್ಕೊಂಡು ಎಂಟ್ರನ್ ಕರ್ಕೊಂಡು ಬೆಂಗಳೂರು ಸೇರ್ಕೊಂಡು ಬೆಂಗಳೂರು ಪೇಟೆಗೆ ಆರಾಮಾಗ ಅವನೇ. ಇವಾಗ ಇಲ್ಲೇ ಬಂದಿರೋದು ನೀನು? ನೀವೆಲ್ಲ ಸಾವುಕಾರ ಮಂದಿನಪ್ಪ, ಹಂಗೆಲ್ಲ ಬಡವ್ರ ಮನೆ ಹತ್ರಕ್ಕೆ ಬರ್ಕುಡ್ದು ನಿಮ್ಗೆ ಅವಮಾನ ನಮ್ಮಂತ ಬಡವ್ರ ಮನೆಗಳ ಹತ್ರಕ್ಕೆ ಬಂದ್ರೆ.
ಹಂಗೆಲ್ಲ ಮಾತಾಡ್ಬೇಡಕ್ಕೋ ಸರೋಜಕ್ಕ.
ನಾವು ಮಾತಾಡಿದ್ದಲ್ಲಪ್ಪ, ನೀನೇ ಹೇಳ್ಕೊಟ್ಟಿದ್ ನಮ್ಕ. ಹ್ಞೂ, ನಾವು ಸಾವುಕಾರ ಮಂದಿ ಸಾವುಕಾರ ಮಂದಿ ಅಂತ. ನಾವು ಆವತ್ತು ಹೆಂಗಿದ್ರೆ ಇವತ್ತು ಹಂಗೆ ಐತಿರಿ, ನಾವು ಬದಲಾಗಿಲ್ಲ. ನೀನು ಬದಲಾಗಿರೋನು. ಅವತ್ತು ಎಷ್ಟು ಮಾತಾಡಿದೆ ನೀನು? ಹಾಂ, ಎಷ್ಟು ಮಾತಾಡಿದೆ? ನಮ್ಮ ಮಾವನ್ ಕೂಡ ಲೆಕ್ಕಕ್ಕಿಲ್ಲ ನೀನು, ಹಂಗೆ ಮಾತಾಡ್ದೆ. ನಮ್ಮಂತ ಬಡವ್ರ ಮನೆಗಳ ಹತ್ರಕ್ಕೆಲ್ಲ ಬರಬೇಡಪ್ಪ, ನಿನ್ನ ಮಾನಕ ಕಮ್ಮಿ ಆಗ್ಬಿಡ್ತದೆ. ಏನಪ್ಪ ಈ ಸಾವುಕಾರ ಮಂದಿ ಬಡವ್ರ ಮನೆ ಹತ್ರಕ್ಕೆ ಹೋಗೋರೆ ಅಂತ ಬರಬೇಡ ಬರಬೇಡ ನಮ್ಮ ಮನೆ ಹತ್ರಕ್ಕ.
ಹಂಗಲ್ಲಕೋ, ಏನೋ ಮನೆಗೆ ಹಿಂಗೆ ಅಷ್ಟು ಹ್ಞೂ ತೊಂದರೆ ಆಗದೆ, ಅದಕ್ಕೆ ಶಾನ್ ಬೋಗ್ರನ್ನ ಕೇಳೋಣ ಅಂತ. ಇನ್ನು ಅವ್ರು ಬಿಟ್ಟರೆ ನಮ್ಗೆ ಇನ್ಯಾರವ್ರಕ್ಕ?
ಅಲ್ಲಲ್ಲಲ್ಲಲ್ಲಲ್ಲೇ, ಎಂತ ಮಾತಾಡ್ಬಿಟ್ಟೆ, ಎಂತ ಮಾತಾಡ್ಬಿಟ್ಟೆ. ಆವತ್ತು ಯಾರು ಶಾನ್ ಬೊಗ್ರು, ಯತ್ನೋರು ಶಾನ್ ಬೊಗ್ರು, ಅವ್ರಕ ನಮ್ಕ ಏನು ಸಂಬಂಧ ಅಂದೋನು ಇವತ್ತು ನಮ್ಗೆ ಶಾನ್ ಬೊಗ್ರು ಬಿಟ್ರೆ ಇನ್ಯಾರು ಅವ್ರೆ ಅಂತ ದೀರ್ಘ ತಕೊಂಡ್ ಬಂದಿದ್ಯಾ? ಆ ಪರವಾಗಿಲ್ಲ, ಈ ಊಸ್ರು ಒಳ್ಳೆ ಸಮಯಕ್ಕೆ ತಕ್ಕ ನಂಗೆ ಬಣ್ಣ ಬದಲಾಯಿಸ್ತದಲ್ಲ, ಹಂಗೆ ಬದಲಾಯಿಸ್ತೀಯ ನೀನು? ಹಾಂ,
ಏನೋ ಆವತ್ತು ಹಿಂಗೆ ಕಾಪುಗಕ್ಕ, ಈ ಎಣ್ಣೆ ತೋರಲ್ಲಕ್ಕ, ಹೊಟ್ಟೆ ಉರ್ದೋಗ್ಬಿಡ್ತನಕ್ಕ. ಅದಕ್ಕೆ ಏನೋ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ನಕ್ಕ, ಏನೋ ತಿಳಿದಿರಾ. ನಾನು ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡೋಣ, ಆ ಹುಡುಗನ್ ತಂದು ನಮ್ಮ ಮನೆಗೆ ಇಕ್ಕೊಳ್ಳೋಣ ಅನ್ನೋ ಆಸೆ ಇತ್ತು. ಆದರೆ ಇದೇನೋ ಹೋಗಿ ಏನೋ ಆಗ್ಬಿಡ್ತಕ್ಕ, ನನ್ನನ್ನು ಕ್ಷಮಿಸ್ಬಿಟ್ರಕ್ಕ.
ಶಂಸಕ್ಕ ನಾವ್ಯಾರಪ್ಪ?
ಕ್ಷಮಿಸು ಅಂತ ಕೇಳಕ್ಕ ನೀನ್ಯಾರು? ಹಾಂ, ನೀನ್ಯಾರು ಹೇಳು? ಅವತ್ತು ನೀನು ಮಾತಾಡಿರೋ ಮಾತುಗಳು ಇವತ್ತು ನಮ್ಮ ಕಿವ್ಯಾಗ ಗುಯ್ಗುಡ್ತಾವೆ ಅಂತ ಮಾತುಗಳು ಮಾತಾಡ್ದೆ ನೀನು. ನಮ್ಮ ಮಾವನ್ನೇ ಲೆಕ್ಕಕ್ಕಿಕ್ಕಿಲ್ಲ ನೀನು. ಇಲ್ಲಿ ತಿರ್ಕೊಂಡು ತಿಂತಾ ಇದ್ದವ್ರನ್ನ ಕರ್ಕೊಂಡೋಗಿ ಅಲ್ಲಿ ಸೇರಿಸ್ದೆ, ನಮ್ಮ ಮಾವನು ಚೆನ್ನಾಗಿರ್ಲಿ ನಮ್ಮ ಮಕ್ಳಂಗೆ ಅಂತ. ಆದರೆ ನೀನು ಬೆಲೆ ಕೊಟ್ಟಿದ್ದೆ ನಮ್ಮ ಮಾವನ್ಕ? ಹಾಂ, ಏನು ಬೆಲೆ ಕೊಟ್ಟಪ್ಪ ನೀನು? ಏನು ಬೆಲೆ ಕೊಟ್ಟೆ? ನಮ್ಮ ಮಾವನು ಯಾವತ್ತೂ ನಮ್ಮ ಮನೆ ಕೆಲಸದವನು ಮಾತನು ಅಂತ ಯಾವತ್ತೂ ಅಂದೇ ಇಲ್ಲ. ಹಾಂ, ನಾನು ಮಕ್ಕಳಂಗೆ ಅವನು ಅಂತ ಅಂತ ಅನ್ಕೊಂಡಿದ್ನು, ನಾವು ಹಂಗೆ ಅನ್ಕೊಂಡಿದ್ರಿ. ಆದರೆ ನಮ್ಮ ಮಾವನ್ಕ ಬೆಲೆ ಕೊಟ್ಟಿದ್ದಾದ್ರೆ ಏನಪ್ಪ ನೀನು? ಹಾಂ, ಏನು ಹೇಳು? ನಮ್ಮ ಮಾವನು ಎಲ್ಲ ಹೋಗೋಣ, ಅದೇನೋ ಹೇಳಪ್ಪ, ಅದೇನು ಹೇಳು? ನಾವೇ ಹೇಳ್ತೀರೇನೋ, ದುಡ್ಡು ಕಾಸು ಬೇಕಂತಂದ್ರೆ ನಾವೇ ಕೇಳಿಸ್ಕೊಡ್ತೀರಿ. ನಮ್ಮ ಮಾವನ ಹತ್ರ ನೀನೇನು ಮಾತಾಡೋ ಅವಶ್ಯಕತೆ ಇಲ್ಲ, ಅದೇನು ಬೇಕು ಹೇಳು.
ಇಲ್ಲ ಸಾವಿತ್ರಕ್ಕ, ಸರೋಜಕ್ಕ, ನನ್ನನ್ನು ಕ್ಷಮಿಸ್ಬಿಟ್ರಕ್ಕ. ಅವತ್ತು ಎಣ್ಣೆತ್ತೋರು ಕಷ್ಟ ನಿಮ್ಗೆ ಏನಕ್ಕ ತಿಳಿದ್ವಾ? ನಮಗೆ ತಿಳಿದು ಎಣ್ಣೆತ್ತೋರ್ ಕಷ್ಟ ಏನು ಅಂತ. ನೀವು ಮಕ್ಕಳು ನಿಕ್ಕೊಂಡಿದ್ರೆ ಮುಂದೆ ನಿಮಗೂ ತಿಳಿತದೆ. ದುಡುಕಿ ಮಾತಾಡಿದ್ನಿ ನಾನು, ಇಲ್ಲ ಅಂತ ಹೇಳಿಲ್ಲ. ನಾನು ಶಾನ್ ಬೋಗ್ರ ಹತ್ರ ಅರ್ಜೆಂಟಾಗಿ ಬಿರೀನಾಗಿ ಏನೋ ಮಾತಾಡ್ಬೇಕಕ್ಕ, ನಾನು ಮಾತಾಡ್ಬೇಕಕ್ಕ.
ಅರ್ಜೆಂಟೋ ಬಿರಿನಾ? ಹಂಗಂದ್ರೇನಾ?
ಸುಮ್ಮನೆ ಇದೆ, ಅವನೇನೋ ಬಾಧೆಗಿದ್ದಂಗೆ ಅವನೇ ಪಾಪ. ಯಾಕಪ್ಪ ಕರುಣಾಕರ, ಏನಾಯ್ತಾ? ಕೂತ್ಕೊಳ್ಳ ಹೋಗ್ಲಿ, ನಡಿಯ ಒಳಕ್ಕ.
ನಮ್ಮ ಕಲಾವತಿ ಅತ್ತೆ ಹತ್ರ ಮಾತಾಡಬೇಕಾಗಿತ್ತು.
ಕಲಾವತಿ ಅತ್ತೆನಾ? ಆ ಮಣ್ಣಾಗ ಮಣ್ಣಾಗ ಹೋಗೋಳಲ್ಲ, ಅಲ್ಲೇ ಅವಳಲ್ಲ ನಿಮ್ಮ ತೋಟದ ಹತ್ರ, ಅಲ್ಲೇ ಅಲ್ಲ ಮಣ್ಣು ಮಾಡಿರೋದು, ಅಲ್ಲೋಗಿ ಮಾತಾಡ್ಸೋಗು. ಇಲ್ಲಿಗೆ ಬಂದ್ರೆ ಎಲ್ಲಿ ಸಿಗ್ತಾಳೆ?
ಯಾಕಪ್ಪ, ಏನ ತೊಂದ್ರೆನೇನಾ? ಹಾಂ, ನಿಮ್ಮ ಹೆಂಗ್ಸ್ರಿಗೆ ಚೆನ್ನಾಗಿ ಅವಳೆ ತಾನೆ? ಹಾಂ,
ಅವಳೇನೋ ಚೆನ್ನಾಗವಳಮ್ಮ, ಅವಳಿಗೇನು ತೊಂದರೆ ಇಲ್ಲ, ಆರಾಮಾಗಿ ಅವಳೆ. ಮನೆಗೆ ತೊಂದರೆ ಆಗಿರೋದು.
ವಾ, ಏನಕ್ಕಕ್ಕ ಇವನ್ ಬಂದವನೆ?
ಏನೋ ಕಷ್ಟ ಅನ್ನೋದು ದೊಡ್ಡದು ಬಾಮ್ಮ, ಸುಮ್ಮನೆ ಯಾಕೆ ಎಲ್ಲರೂ ಬೈತೀರ ಪಾಪ.
ಯಾಕಪ್ಪ ಏನಪ್ಪ, ಸಾವುಕಾರ ಮಂದಿ ಬಡವ್ರ ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ರಿ? ಹಾ,
ಏನೂ ಇಲ್ಲ ಅಂಬುಜಮ್ಮ, ಶಾನ್ ಬೋಗ್ರ ಹತ್ರ ನಾನು ಏನೋ ಮಾತಾಡಬೇಕಾಗಿತ್ತು, ಅದಕ್ಕೆ ಬನ್ನಿ.
ಏನ್ ಮರ್ಯಾದೆ ಇಟ್ಕೊಂಡಿದ್ಯಾ ಅಂತ ಇಲ್ಲಿ ಗಂಟ ಬಂದಿದ್ಯಾ ನೀನು? ಹಾ, ಪಾಪ ಶಾನ್ ಅವ್ರಿಗೆ ಎಷ್ಟು ಮರ್ಯಾದೆ ಕೊಟ್ಬಿಟ್ಟೆ ಅವತ್ತು. ಇವತ್ತು ಯಾವ ಮಕ್ಕ ಇಟ್ಕೊಂಡು ಇಲ್ಲಿಗೆ ಬಂದಿದ್ಯಪ್ಪ? ಯಾವ ಮಕ್ಕ ಇಟ್ಕೊಂಡು ಬಂದಿದ್ಯಾ ಹೇಳು? ಏನ್ ಗೊತ್ತಿಲ್ದೋನ್ ಗೊತ್ತಿಲ್ದೋನ್ ಅಂತ ಏನು ನನ್ನ ಮೊಮ್ಮಗನ ಆಡ್ಬಾರ್ದು ಮಾತುಗಳಾಡ್ದೆ. ಹಾ, ಅವರು ಒಬ್ರನ್ನೊಬ್ರು ಇಷ್ಟಪಟ್ಟು, ಅವ್ರ ಬುದ್ಧಿ ಬಂದಾಗಿಂದ ಚಿಕ್ಕ ಮಕ್ಕಳಾಗಿಂದ ಒಬ್ರನ್ನೊಬ್ರು ಇಷ್ಟಪಟ್ರು, ಮದುವೆ ಮಾಡ್ಕೊಂಡ್ರು. ಏನ್ ನನ್ನ ಮೊಮ್ಮಗನ್ಗೆ ಏನ್ ಕಮ್ಮಿ ಆಗತ್ತೆ? ಏನ್ ಮನೆ ಅಳಿನಾಗಿ ಇಟ್ಕೊಂಡಿದ್ದಿದ್ರೆ ಏನಾಗ್ಬಿಟ್ಟಿರೋದು?
ಆಯ್ತಮ್ಮ ಆಯ್ತಮ್ಮ, ಅದನ್ನು ಮಾತಾಡ್ತೀನಿ ನಾನು. ಶಾನ್ ಬೋಗ್ರ ಹತ್ರ ಅದನ್ನು ಮಾತಾಡ್ತೀನಿ. ಹ್ಞೂ, ನಾನೇ ಕರ್ಕೊಂಬಂದು ಇಕ್ಕಂತೀನಿ.
ಏನ್ ಬೇಕಾಗಿಲ್ಲ, ನಿನ್ನ ಮನೆಗೆ ನೀರಿರು, ಅವ್ರ ಮನೆಗೆ ಅವ್ರು ಇರ್ತಾರೆ. ನೀನ್ ಕರ್ಕೊಂಬರೋದು ಬೇಡ, ಎಂಥದ್ದು ಬೇಡ. ಒಂದು ದಾರಿಗೆ ಸುಮ್ಕಿಲ್ಲ ಅಂತ ನಡೀತಾ ಇರ್ಬೇಕು. ಇಲ್ಲಿ ಕೂಡ ನೀನು.
ಅಂಬುಜಿ, ಅದೇ ನಿಮ್ಮ ಯಜಮಾನ ಹತ್ರ ಮಾತಾಡ್ಬೇಕಂತೆ, ಕಲ್ದಿರಿದೆ.
ಏನಕ್ಕ ಮಾತಾಡೋದು? ಏನ್ ಮಾತಾಡೋದು ಹೇಳ? ಅವತ್ತು ಎಷ್ಟು ಮಾತಾಡಿದ್ನ, ಎಷ್ಟು ಮಾತಾಡಿದ್ನ ನೋಡ್ತೇನಕ್ಕ?
ತಪ್ಪಾಗೋಯ್ತಮ್ಮ ನಂದು, ತಪ್ಪಾಗೋಯ್ತು.
ಪಾ ನೀನು ಕೂತ್ಕಪ್ಪ, ಕೂತ್ಕ, ಇಲ್ಲ ಒಳಕ್ಕನ ನಡಿ, ಒಳಗೆ ಕೂತ್ಕ ನಡಿ. ನಮ್ಮ ಶಿವಪ್ಪನ ಬರ್ತಾನೆ, ಎತ್ತ ಹೋಗೋನೆ, ಅದೇ ಮಾತಾಡಿ ಕೂತ್ಕ ನಡಿ. ಅವಳು ಹಂಗೆ ದುಡ್ಕಿ ಮಾತಾಡ್ತಾಳೆ. ಅವಳು ಮಾತಾಡೋದ್ರಾಗೂ ಒಂದು ಲೆಕ್ಕಾಚಾರ ಅದೇ. ಯಾಕಂದ್ರೆ ಅವತ್ತು ನೀನು ಮಾತಾಡಿದ್ದಂಗೆ, ನೀನು ಅವತ್ತು ಮಾತಾಡಿದ್ ನೆನ್ಸ್ಕೊಂಡ್ರೆ ಇವತ್ತು ನೀನು ನಮ್ಮ ಮನೆ ಬಾಗಿಲು ಕೂಡ ಬರ್ಸ್ಕೊಂಡು ಕೊಡ್ತು. ಏನೋ ಕಷ್ಟ ಅಂತ ಬಂದಿದೀಯಾ, ಅದೇನೋ ಮಾತಾಡ್ಕೊಂಡು ಹೋಗಿ ಅವು, ಕೂತ್ಕೋ.
ಏನು ಕೂತ್ಕೊಳ್ಳೋದು? ಕಳ್ಸಕತ್ತ ಕಳ್ಸು. ಅಯ್ಯೋ ಪಾಪ ಅಂದು ಅಂದು ನಮ್ಗೆ ಅದಕ್ಕೆ ಇಂಥ ಪರಿಸ್ಥಿತಿ ಬಂದಿರೋದು.
ಸುಮ್ಮನೆ ಇರೇ. ಇನ್ನು ನಿಮ್ಮ ಯಜಮಾನ್ ತಿಳಿದ್ರೆ ನಾನು ಕೂಡ ಮಾತಾಡಬೇಕು ಅಂತ ಬಂದವನ್ನ ನೀವು ಹೆಂಗೆ ಕಳ್ಸಿದ್ರಿ ಅಂತ ಬೈತಾನೆ. ಅದೇನೋ ಅವ್ನ ಪಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾನೆ, ಸುಮ್ಮನೆ ಇರೋ. ಕೂತ್ಕಪ್ಪ ನೀನು, ಕೂತ್ಕೋ.
ಮುಂದುವರಿಯುವುದು.